ಹೈದರಾಬಾದಲ್ಲಿ ಸಾವಿರ ಎಕರೆ ಇದೆ ಹಾರ್ಟ್ ಆಫ್ ದಿ ಸಿಟಿ ಅಟಾಮಿಕ್ ಎನರ್ಜಿಗೆ ಇಕ್ವಿಪ್ಮೆಂಟ್ ಮಾಡಿಕೊಡ್ತಾರೆ ಬಟ್ ಬಂಡವಾಳ ಇಲ್ಲ ಬಂಡವಾಳ ಇಲ್ಲ ಇವತ್ತು ಇಸ್ರೋಗೆ ಡಿಫೆನ್ಸ್ಗೆ ರೈಲ್ವೇಸ್ಗೆ ಅವಕಾಶ ಇದೆ ಬಟ್ ಇವತ್ತು ಬಂಡವಾಳ ಇಲ್ಲ ಇದನ್ನು ಯಾವ ರೀತಿ ಇವತ್ತಿನ ಟೆಕ್ನಾಲಜಿನ ಅಳವಡಿಸ್ಕೊಂಡು ಇದನ್ನು ಮತ್ತೆ ಜೀವ ಕೊಡಲಿಕ್ಕೆ ಯಾಕೆಂದ್ರೆ ಒಂದ್ಸಲ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಡೆಲ್ಲಿ ಆಗ್ಬಿಟ್ಟಿದೆ ಇದನ್ನೆಲ್ಲವನ್ನ ಮತ್ತೆ ಬದಲಾವಣೆ ಮಾಡ್ಬೇಕು ನನಗೊಂದು ವಿಶ್ವಾಸ ಇವತ್ತು ಪ್ರಧಾನಮಂತ್ರಿಗಳು ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಾನೇನು ಕೈ ಹಾಕಿದ್ದೇನೆ ನನಗೆ ಬೆಂಬಲ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಹಗಲು ರಾತ್ರಿ ಚಿಂತನೆ ನಡೆಸ್ತಾ ಇದ್ದೇನೆ ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ ಈ ಸಣ್ಣತನ ಬಿಡಿ ಸಣ್ಣತನ ಬಿಡಿ ವೇ ಎಸ್ ಎಲ್ನ ನನಗೆ ಅಧಿಕಾರ ಕಾಣಿಸಿರ್ಬೋದು ಬಹುಶಃ ಆ ವಿಶ್ವೇಶ್ವರ ಹೆಸರಿನಲ್ಲಿ ಕಟ್ಟಿದಂಥ ಒಂದು ಆ ಒಂದು ಸ್ಟೀಲ್ ಇಂಡಸ್ಟ್ರಿ ಪ್ಲ್ಯಾಂಟ್ನ ಅವರ ಹೆಸರು ಉಳಿಸ್ಬೇಕು ಅನ್ನೋದು ತೀರ್ಮಾನ ಮಾಡಿ ಹೊರಟಿದ್ದೇನೆ ಕೋಪರೇಷನ್ ಕೊಡಿ ಸರ್ಕಾರ ಇವತ್ತಿನವರಿಗೆ ಯಾವೊಬ್ಬ ಮಂತ್ರಿ ನಮ್ಮ ಹತ್ರ ಬರಲಿಲ್ಲ ಯಾವ ಮಂತ್ರಿ ಬರಲಿಲ್ಲ ಮಾತೆತ್ತ ದಿನ ಅಟ್ಯಾಕ್ ಮಾಡ್ತೀರಿ ರೆಕಾರ್ಡ್ಗಳೆಲ್ಲ ಇಟ್ಕೊಂಡಿದ್ದೀವಿ ಎಚ್ ಎಂ ಟಿಗೆ ಸಂಬಂಧಪಟ್ಟಿದ್ದೀರಿ ನನಗೂ ಮೊದಲು ಈಗ ಮಂತ್ರಿ ಆದ ಮೇಲೆ ಮೂರ್ನಾಲ್ಕು ಮೀಟಿಂಗ್ ಮಾಡಿದ ಮೇಲೆ ಗೊತ್ತಾಗಿದ್ದು ಇಲ್ಲಿ ಪಪ್ಪ ಅವನು ಯಾರೋ ಒಂದು ನನಗೆ ಬೆಳಗ್ಗೆ ಒಂದು ಅರ್ಜಿನೂ ಕೊಟ್ಟರು ಸುಮಾರು ಮೂರು ಸಾವಿರ ಕೋಟಿ ಲ್ಯಾಂಡ್ನ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಆಗ ಎರಡು ಸಾವಿರ ಎರಡು ಸಾವಿರದ ನಾಲ್ಕು ಯಾವ ಥರ ಅಲ್ಲಿದ್ದಂಥ ಆಗಿನ ಅಧಿಕಾರಿಗಳ ಜೊತೆ ಸೇರಿ ಸರ್ಕಾರದ ಮಟ್ಟದಲ್ಲಿ ಖಾಸಗಿ ತ್ರೋ ಥ್ರೋ ಪ್ರೈಸ್ ಪ್ರೈಸ್ಗೆ ಕೊಟ್ಟು ಮೂರ್ನಾಲ್ಕು ಸಾವಿರ ಕೋಟಿ ಲಾಸ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟು ಆ ಕಾಲದಲ್ಲಿ ನಾನು ಹೇಳಿದ್ರೆ ರಾಜಕೀಯ ಅಂತಾನೆ ಅದಕ್ಕೆ ಇವತ್ತು ಈ ವಿಷಯ ಹೇಳ್ತಿಲ್ಲ ನಾನು ಇನ್ನೊಂದು ಇದು ಭಾಳ ಎಳೆಯಲಿಕ್ಕೆ ಹೋಗೋದಿಲ್ಲ ಇದು ಅರ್ಥ ಮಾಡ್ಕೊಳ್ಳಿ ಈ ಎಚ್ ಎಂ ಟಿ ಯಾವುದೇ ರೀತಿಯಲ್ಲಿ ಫಾರೆಸ್ಟ್ ಲ್ಯಾಂಡ್ ಅನ್ನ ಇಲ್ಲಿ ಎಚ್ ಎಂ ಟಿ ಒತ್ತುವರಿ ಮಾಡ್ಕೊಂಡಿಲ್ಲ ಅರಣ್ಯ ಇಲಾಖೆ ಹೆಸರಿನಲ್ಲಿ ಎಚ್ ಎಂ ಟಿಯ ಸ್ವಯಾರ್ಜಿತ ಆಸ್ತಿಯನ್ನ ಅರಣ್ಯ ಇಲಾಖೆ ಹೆಸರಿನಲ್ಲಿ ಫೆನ್ಸಿಂಗ್ ಹಾಕೊಂಡಿರ್ತಕ್ಕಂಥದ್ದು ಅರಣ್ಯ ಇಲಾಖೆಯವರೇ ಹಾಕೊಂಡಿದ್ದಾರೆ ಕೆಲವು ಭಾಗದಲ್ಲಿ ಜಾರಕಿಮೊಳೆ ಕಾವಲು ಯಾವ್ದು ಜಾರಕಿಮಂಡಿ ಕಾವಲು ಫೆನ್ಸಿಂಗ್ ಹಾಕಿದ್ದಾರೆ ಅದು ಇಪ್ಪತ್ತೇಳು ಎಕರೆ ಎಚ್ ಎಂ ಟಿಗೆ ಸೇರ್ಬೇಕು ರೆಕಾರ್ಡ್ ತಗೊಂಡು ನೋಡಿದ್ದೇನೆ ಈಗ ಈಗ ಕೋರ್ಟ್ಗೆ ಎಚ್ ಎಂ ಟಿ ಮೂವ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೇವೆ ಈಗ ಸುಪ್ರೀಂ ಕೋರ್ಟ್ ಮುಂದೆ ಜನಗಳಿಗೆ ದಾರಿ ಪುಸ್ತಕ ಅಂತ ಕೆಲಸ ಮಾಡಬೇಡಿ ಯಾತಕ್ಕೆ ಇನ್ನೂರ ತೊಂಬತ್ತೆಕರೆ ಟಿಪ್ಪಣಿ ಕಳಿಸಿದಿರಿ ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಇನ್ನೂರ ಎಕರೆ ತಗೊಂಡು ಏನ್ ಮಾಡ್ಲಿಕ್ಕೆ ಯಾರಿಗೆ ದಾನ ಮಾಡ್ಕೊಡ್ಲಿಕ್ಕೆ ಮಾಡ್ತಿದ್ದೀರಿ ಯಾರಿಗೆ ದರೋಡೆ ಮಾಡ್ಕೊಂಡು ಅದನ್ನು ಉಪಯೋಗ ಮಾಡಿಸ್ಬೇಕು ಅಂತ ಹೊರಟಿದ್ದೀನಿ ಇದು ನಿಮ್ಮ ಮುಂದೆ ಇಡ್ಲಿಕ್ಕೆ ಇವತ್ತು ಕರೆದಿದ್ದೇನೆ ಒಂದು ಭಾಗ ಇನ್ನು ತುಂಗಭದ್ರಾ ಡ್ಯಾಮು ಏನಿದೆ ಕೊಡ ಪ್ರಶ್ನೆನೇ ಇಲ್ಲ ಸರ್ಕಾರಕ್ಕೆ ಯಾಕೆ ಕೊಡಬೇಕು ನಾವು ಇದು ಎಚ್ ಎಂ ಸೇರಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಖರೀದಿ ಮಾಡಿದ್ದಾರೆ ಆಗಿದ್ದನ್ನು ದುಡ್ಡು ಕೊಟ್ಕೊಂಡು ಕಂಡಿರೋದು சூசுமையாக கொடுத்து